ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಟೈಮ್ ಸೇವ್ ಮಾಡಬೇಕು. ನಾವು ಈ ರೀತಿ ಟಿಪ್ಸನ್ನು ನಾವು ಯೂಸ್ ಮಾಡಿಕೊಂಡ್ರೆ ನಾವು ಯಾವ ರೀತಿ ಟೈಮ್ ಸೇವನ್ನು ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಸ್ವಲ್ಪ ಜನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಹಾಗೂ ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾವು ಈ ಸಿಂಪಲ್ ಟಿಪ್ಸನ್ನು ನಾವು ಯೂಸ್ ಮಾಡೋದ್ರಿಂದ ಟೈಮ್ ಅನ್ನೋದು ತುಂಬಾ ಯೂಸ್ ಮಾಡ್ಕೋಬೋದು. ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟ್ ನಾವು ಈ ರೀತಿ ಶಾವಿಗೆ ಪ್ಯಾಕೆಟ್ ಆಗಿರ್ಬೋದು, ರವೆ ಪ್ಯಾಕೆಟ್ ಆಗಿರ್ಬೋದು, ಯಾವುದೇ ಒಂದು ಪ್ಯಾಕೆಟ್ಸನ್ನು ನಾವು ಅರ್ಧ ಯೂಸ್ ಮಾಡ್ತೀವಿ, ಇನ್ನು ಅರ್ಧ ಹಾಗೆ ಇಟ್ಟಿರ್ತೀವಿ. ಅದು ಹಾಗೆ ಇಟ್ಟರೆ ಚೆಲ್ಲೋಗೋದು, ಇಲ್ಲಾಂದರೆ ಅದ್ರ ಫ್ಲೇವರ್ ಹೋಗೋದು ಮತ್ತು ಕೆಟ್ಟೋಗೋದು ಆ ರೀತಿ ಆಗ್ತಾ ಇರುತ್ತೆ. ನಾವು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಲಬ್ಬರನ್ನು ಹಾಕಿರ್ತೀವಿ. ಈ ಲಬ್ಬರನ್ನು ಹಾಕೋ ಬದಲು ನಾವು ಈ ರೀತಿ ಸಿಂಪಲ್ ಟಿಪ್ಪನ್ನು ನಾವು ಯೂಸ್ ಮಾಡಿಕೊಂಡ್ರೆ ಇನ್ನೂ ಟೈಟಾಗಿ ಅದು ಬಿಗಿಯಾಗಿರುತ್ತೆ, ಮತ್ತು ಅದ್ರ ಒಳಗಡೆ ಗಾಳಿ ಅನ್ನೋದು ಹೋಗೋದಿಲ್ಲ, ಕೆಟ್ಟೋಗೋದು ಇಲ್ಲ, ಮತ್ತು ತುಂಬ ಚೆನ್ನಾಗೂ ಇರುತ್ತೆ. ಅದು ಚೆಲ್ಲೋಗೋ ಚಾನ್ಸಸ್ ಕೂಡ ಇರೋದಿಲ್ಲ. ಅದೇನಂತ ನೋಡಿ, ಈ ರೀತಿ ನಾವು ಜಡೆಗೆ ಹಾಕೊಂಡ ಕ್ಲಿಪ್ಸನ್ನು ನಾವು ಇಟ್ಕೊಂಡಿರ್ತೀವಲ್ಲ, ಅದು ಕಲರ್ ಶೇಡ್ ಆಗಿದೆ ಅಂತನೋ ಇಲ್ಲಾಂದರೆ ಸ್ಟೋನ್ಸ್ ಏನಾದ್ರು ಹೊರ್ಟೋಗಿದೆ ಅಂತನೋ ನಾವು ಹಾಕೊಂಡಿರ ಪಕ್ಕಕ್ಕೆ ಇಟ್ಟಿರ್ತೀವಿ. ಅದನ್ನು ಈ ರೀತಿ ಬಳಸ್ಕೊಂಡ್ರೆ ನಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಆನ್ಲೈನ್ಸಲ್ಲಿ ಈ ರೀತಿ ಪ್ಯಾಕೆಟ್ಸನ್ನು, ಈ ರೀತಿ ಕ್ಲಿಪ್ಸ್ ಇರುತ್ತೆ ಪ್ಯಾಕೆಟ್ಸನ್ನು ಕ್ಲೋಸ್ ಮಾಡೋದಕ್ಕೆ ಅಂತ, ಅದು ಚೆನ್ನಾಗಿ ಜಾಸ್ತಿ ಗ್ರಿಪ್ ಅನ್ನೋದು ಇರೋದಿಲ್ಲ, ಮತ್ತು ಅದು ಬೇಗ ಹೊರ್ಟೋಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಹೋಗ್ದಿರೆ ನಾವು ಕ್ವಾಲಿಟಿ ಕೂಡ ಸ್ವಲ್ಪ ಕಡಿಮೆ ಇರುತ್ತೆ, ಬೇಗ ಹೊರ್ಟೋಗೋತಿರುತ್ತೆ. ಆ ರೀತಿ ಆಗಿದ್ದೀರ ನಾವು ಮನೆಯಲ್ಲಿರುವಂಥ ಕ್ಲಿಪ್ಸನ್ನು ಈ ರೀತಿ ತಗೊಂಡು ಹಾಕ್ಕೊಂಡ್ರೆ ಅದು ಟೈಟಾಗಿ ಇರುತ್ತೆ, ಮತ್ತು ಚೆಲ್ಲೋದು ಇಲ್ಲ, ಮತ್ತು ಕೆಟ್ಟೋಗೋ ಚಾನ್ಸಸ್ ಕೂಡ ಇರೋದಿಲ್ಲ. ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ತುಪ್ಪವನ್ನು ಮನೆಯಲ್ಲಿ ಮಾಡ್ತಾ ಇರ್ತೀವಿ, ಮತ್ತು ಅಂಗಡಿಯಲ್ಲಿ ಏನಾದರೂ ಪರ್ಚೇಸ್ ಮಾಡ್ತಾ ಇರ್ತೀವಿ. ಈ ರೀತಿ ಇದ್ದಾಗ ಅದು ಒಂದೊಂದು ಸರಿ ಈ ರೀತಿ ಗಟ್ಟಿಯಾಗಿ ಆಗೋಗಿರುತ್ತೆ, ಮತ್ತು ನಾವು ಹಾಕ್ಕೋಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಅದೇನಂತ ನೋಡಿ, ನಿಮಗೆ ಇದು ತುಪ್ಪ ಚೆನ್ನಾಗಿ ಕರಗಬೇಕಂದ್ರೆ ಸ್ವಲ್ಪ ಬಿಸಿ ನೀರನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಆ ಬಿಸಿ ನೀರಲ್ಲಿ ಈ ಬಾಕ್ಸನ್ನು ಇಟ್ಟರೆ ತುಂಬ ಕ್ಲೀನಾಗಿ ಕರಗೋಗುತ್ತೆ. ಅದರಲ್ಲಿ ಹಾಕಲ್ಲ ನಿಮ್ಗೆ ಅಂದಾಗ ಈ ರೀತಿ ಸ್ಟೋವ್ ಮೇಲೆ ಆ ಸ್ಪೂನನ್ನು ಸ್ವಲ್ಪ ಹಿಂದೆ ಮುಂದೆ ಈ ರೀತಿ ಚೆನ್ನಾಗಿ ಹೀಟ್ ಮಾಡ್ಕೋಬೇಕು. ಈ ರೀತಿ ಹೀಟ್ ಮಾಡ್ಕೊಂಡಿದ ನಂತರ ನಾವು ಆ ತುಪ್ಪದ ಮೇಲೆ ಈ ರೀತಿ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾವು ಮಿಕ್ಸ್ ಮಾಡಿದ್ರೆ ನಮಗೆ ತುಂಬ ಈಸಿಯಾಗಿ ಕರ್ಗೋಗುತ್ತೆ. ಆ ಸ್ಪೂನ್ ಹೀಟ್ಗೆ ನಮಗೆ ತುಪ್ಪ ಅನ್ನೋದು ಕ್ಲೀನಾಗಿ ಕರ್ಗೋಗುತ್ತೆ. ನಿಮಗೆ ಈ ಎರಡು ಟಿಪ್ಸಲ್ಲಿ ಯಾವ ಟಿಪ್ ಆದರೂ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾ ವರ್ಕ್ ಆಗುತ್ತೆ. ಒಂದೊಂದು ಸರಿ ಏನು ಮಾಡ್ತಾರೆ ಅಂದರೆ ಈ ಬಾಕ್ಸನ್ನಂದರೆ ಈ ರೀತಿ ಸ್ಟೋವ್ ಮೇಲೆ ಇಟ್ಟು ಕರಗ್ಸೋಕ್ಕೆ ಹೋಗ್ತಾರೆ. ಅದು ಕರಗಿಸಿದ್ರೆ ಏನಾಗುತ್ತೆ ಅಂದರೆ ಸೈಡಲ್ಲೆಲ್ಲ ಈ ರೀತಿ ಸೀದೋಗ್ಬಿಟ್ಟು ಅದು ಒಂಥರ ಬ್ಯಾಡ್ ಸ್ಮೆಲ್ ಆ ರೀತಿ ಬರ್ತಾ ಇರುತ್ತೆ. ಆ ರೀತಿ ಆಗದಿರ ನಾವು ಈ ಸಿಂಪಲ್ ಎರಡು ಟಿಪ್ಪನ್ನು ನಾವು ಯೂಸ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ, ಆ ರೀತಿ ಆಗೋದು ಇಲ್ಲ. ನೋಡಿ, ಈ ರೀತಿ ಸ್ಪೂನ್ ಈ ರೀತಿ ಅಂತ ಇದ್ರೇ ಹೈಟ್ಗೆ ತುಪ್ಪ ಅನ್ನೋದು ಎಷ್ಟು ಕ್ಲೀನಾಗಿ ಕರ್ಗೋಗಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ರೀತಿ ಕರಗಿಸ್ಕೋಬೇಕು. ನಾವೇನು ಬಾಕ್ಸಲ್ಲಿರುವಂಥ ತುಪ್ಪನೆಲ್ಲ ಹಾಕ್ಕೊಂಡು ತಿಂದ್ಬಿಡಲ್ವಲ್ಲ, ಒಂದು ಸ್ಪೂನ್ ಅಷ್ಟು ನಾವು ಇಟ್ಕೊಳ್ತೀವಿ. ಆ ಸ್ಪೂನ್ ಅಷ್ಟು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಈ ರೀತಿ ಕರಗಿಸ್ಕೊಂಬಿಟ್ಟು ನಾವು ಹಾಕೊಂಡ್ರೆ ನಮಗೂ ಕೂಡ ತುಂಬ ಈಸಿಯಾಗಿ ಆಗುತ್ತೆ. ಮತ್ತು ಒಂದೊಂದು ಸರಿ ಈ ರೀತಿ ತುಪ್ಪ ಜಾಸ್ತಿ ಇದ್ದಾಗ ಒಂಥರ ಬ್ಯಾಡ್ ಸ್ಮೆಲ್ ಆಗಿ ಬರ್ತಾ ಇರುತ್ತೆ, ಅದು ಫ್ಲೇವರ್ ಕೂಡ ಹೊರ್ಟೋಗ್ಬಿಡುತ್ತೆ. ಆ ರೀತಿ ಆಗದಿರ ನಾನು ಆಲ್ರೆಡಿ ಒಂದು ಟಿಪ್ಪನ್ನು ಯೂಸ್ ಮಾಡಿ ತೋರಿಸಿದ್ದೆ. ಒಂದು ಸ್ವಲ್ಪ ಒಂದು ತೊಡೆ ಅಷ್ಟು ಬೆಲ್ಲವನ್ನು ಈ ರೀತಿ ಅದರಲ್ಲಿ ತುಪ್ಪದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ಅದು ಫ್ಲೇವರ್ ಹೋಗೋದಿಲ್ಲ, ಆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಈ ಟಿಪ್ ಕೂಡ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಒಂದು ಬೌಲಲ್ಲಿ ಈ ರೀತಿ ನಮ್ಮ ಮನೆಯಲ್ಲಿ ಅಡುಗೆ ಸೋಡಾ ಇರುತ್ತಲ್ಲ, ಅಡುಗೆ ಸೋಡಾ ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿದ್ದನ್ನು ನಾವು ಅಡುಗೆ ಮನೆಯಲ್ಲಿ ಏನಾದರೂ ಅಡುಗೆ ಮಾಡ್ತಾಯಿದ್ರೆ ಸ್ವಲ್ಪ ಏನಾದ್ರು ಬಿಸಿ ಏನಾದರೂ ನಮ್ಮ ಕೈಗೆ ತೆಗಲುವಾಗ ಬೊಬ್ಬೆ ಆ ರೀತಿ ಬರ್ತಾ ಇರುತ್ತೆ. ಆ ರೀತಿ ಬಂದಾಗ ನಾವು ಬಿಸಿ ಆಗಿದ ತಕ್ಷಣವೇ ನಮ್ಮ ಕೈಗೆ ಈ ರೀತಿ ಇಟ್ಕೊಳ್ಳೋದ್ರಿಂದ ಆ ಬೊಬ್ಬೆ ಅನ್ನೋದು ಬರೋದಿಲ್ಲ. ಮತ್ತು ಇದನ್ನು ಇನ್ನೊಂದು ಥರ ಕೂಡ ಯೂಸ್ ಮಾಡ್ಕೋಬೋದು. ಸೊಳ್ಳೆಗಳನ್ನೋದು ಕಚ್ತಾ ಇರುತ್ತಲ್ಲ, ಆ ಸೊಳ್ಳೆಗಳು ಕಚ್ಚೋವಾಗ ಕೂಡ ನಾವು ಈ ರೀತಿ ಒಬ್ಬೊಬ್ರಿಗೆ ಬೊಬ್ಬೆ ಅನ್ನೋದು ಬಂದ್ಬಿಡುತ್ತೆ. ಆ ರೀತಿ ಬರ್ದಿರ ನಾವು ಆ ಸೊಳ್ಳೆ ಕಚ್ಚಿದ ತಕ್ಷಣವೇ ನಾವು ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಆ ಬೊಬ್ಬೆ ಅನ್ನೋದು ಬರೋದಿಲ್ಲ. ನಿಮ್ಗೆ ಈ ಎರಡು ಟಿಪ್ಸ್ಗೂ ತುಂಬಾ ಯೂಸ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಅಂತ ನಂಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಕೊಬ್ಬರಿ ಎಣ್ಣೆಯನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ. ಒಂದೊಂದು ಸಾರಿ ಬಾಕ್ಸ್ಗಳು ತಗೊಂಡಿರ್ತೀವಿ, ಅದು ಕೆಲವೊಂದು ದಿನಕ್ಕೆ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ನಾವು ಸ್ವಲ್ಪ ಮೆಣಸನ್ನು ಇದರಲ್ಲಿ ಹಾಕ್ಕೊಂಬಿಟ್ರೆ ನಮಗೆ ಆ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗೋದಿಲ್ಲ, ತುಂಬ ಚೆನ್ನಾಗಿ ಆ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಮತ್ತು ಈ ಮೆಣಸು ಹಾಕಿರೋದನ್ನು ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ನಮಗೆ ತಲೆಯಲ್ಲಿ ಏನಾದರೂ ಒಟ್ಟು ಡ್ಯಾಂಡ್ರಫ್ ಏನಾದರೂ ಇದ್ದರೆ ಕ್ಲೀನಾಗಿ ಹೋಗಿಬಿಡುತ್ತೆ. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿ ಮೆಣಸು ಹಾಕ್ಕೊಳ್ಳೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ ಮತ್ತು ಡ್ಯಾಂಡ್ರಫ್ ಕೂಡ ಕ್ಲೀನಾಗಿ ಹೋಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸಾಂಬಾರಿಗೆ ಅಂತ ಆಗಿರ್ಬೋದು, ಇಲ್ಲಾಂದರೆ ಏನಾದರೂ ಗೊಜ್ಜು ಏನಾದರೂ ಮಾಡೋಕ್ಕೆ ಅಂತ ಈ ರೀತಿ ಬೆಳ್ಳುಳ್ಳಿಯನ್ನು ಬಿಡಿಸ್ಕೊತಾ ಇರ್ತೀವಿ. ನಮ್ಗೆ ಅರ್ಜೆಂಟಾಗಿ ಈ ರೀತಿ ಬಿಡಿಸ್ಕೋಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಲೇಟ್ ಆಗುತ್ತೆ. ಆ ರೀತಿ ಆಗದಿರ ನಾವೇನು ಮಾಡಬೇಕಂದ್ರೆ, ಸ್ವಲ್ಪ ನೀರನ್ನು, ಬಿಸಿ ನೀರನ್ನು ತಗೊಂಡ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿಯನ್ನು ಈ ರೀತಿ ಆ ಬಿಸಿ ನೀರಲ್ಲಿ ಹಾಕ್ಬಿಡಿ. ಈ ರೀತಿ ಹಾಕ್ಬಿಟ್ಟು ಒಂದು 2 ನಿಮಿಷ ನಾವು ಅದರಲ್ಲಿ ನೀರಿನಲ್ಲಿ ನೆನೆಸ್ಬಿಡಬೇಕು. ನೀವು ಬೇಕಾದರೆ ಕೆಜಿ ಈ ರೀತಿ ಕೆಜಿಗೆ 2 ಕೆಜಿಗೆ ಅಂತ ಬಿಡಿಸ್ತಾ ಇರ್ತಾರೆ, ಏನಾದರೂ ಫಂಕ್ಷನ್ಸ್ಗೆ ಏನಾದರೂ ಬೇಕಂದರೆ. ಆ ರೀತಿ ಕೂಡ ನೀವು ಬಿಡಿಸೋವಾಗ ಬೇಗ ಬಿಡಿಸ್ಬೇಕು ನಮಗೆ ಅಂದಾಗ ಈ ರೀತಿ ಬಿಸಿ ನೀರಲ್ಲಿ ಹಾಕೊಂಡ್ಬಿಟ್ಟು ನೀವು ಈ ರೀತಿ ಚೆನ್ನಾಗೆ ಆ ಬೆಳ್ಳುಳ್ಳಿ ಅನ್ನೋದು ಬಿಡಿಸ್ಕೋಬೋದು. ಈ ರೀತಿ ನೋಡಿ, ಬಿಸಿ ನೀರಲ್ಲಿ ಹಾಕಿದ್ದ 2 ನಿಮಿಷಕ್ಕೆ ಸುಮ್ಮನೆ ಈ ರೀತಿ ಪ್ರೆಸ್ ಮಾಡಿದ ತಕ್ಷಣವೇ ಅದು ಒಟ್ಟೆಲ್ಲ ಕ್ಲೀನಾಗೆ ಬಂದುಬಿಡ್ತಾ ಇದೆ. ನಾವು ಕ್ಲೀನಾಗೆ ಅದನ್ನು ಇಸುಕಿ ಈ ರೀತಿ ತೆಗೆದ್ರೆ ಸಾಕು, ತುಂಬಾ ಈಸಿಯಾಗೆ ಬಂದುಬಿಡ್ತಾ ಇದೆ. ನಾವು ನಮಗೆ ಬೇಗ ಬೇಕು, ಟೈಮ್ ಇಲ್ಲ ಬೆಳ್ಳುಳ್ಳಿ ಬಿಡಿಸ್ಕೊಳಕ್ಕೆ ಅಂದಾಗ ಅಂಥ ಟೈಮಲ್ಲಿ ಈ ಟಿಪ್ಪನ್ನು ಯೂಸ್ ಮಾಡಿದ್ರೆ ತುಂಬ ಈಸಿಯಾಗೆ ನಾವು ಆ ಬೆಳ್ಳುಳ್ಳಿ ಒಟ್ಟನ್ನು ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ನೀವು ಬೆಳ್ಳುಳ್ಳಿಯನ್ನು ಬೇಗ ಬಿಡಿಸ್ಕೋಬೇಕು ಅಂದಾಗ ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ನಾನು ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ, ಕ್ಲೀನಾಗೆ ಅದ್ರ ಒಟ್ಟೆಲ್ಲ ಕ್ಲೀನಾಗೆ ಬಂದುಬಿಡ್ತಾಯಿದೆ. ನೀವೇ ನೋಡಿದ್ರಲ್ಲ. ಈ ಟಿಪ್ಪು ನಿಮ್ಗೆ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಇಷ್ಟ ಆಯಿತಾ? ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್.